Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ರಾಜಕೀಯ ಒಂದು ಪ್ರತಿಷ್ಠಿತ ಮನೆತನಗಳ ಜಿದ್ದಾಜಿದ್ದಿನ ಹಣಾಹಣಿಯನ್ನು ಈ ಸಂದರ್ಭದಲ್ಲಿ kannadiga channel YTಯ ನನ್ನ ಎಲ್ಲ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಸಂಚಿಕೆಯನ್ನು ನಾನು ಮಾಡ್ತಾ ಇದ್ದೇನೆ. ಅದು ಕೂಡ ಬೆಳಗಾವಿ ಜಿಲ್ಲೆ ಅಂತಂದರೆ ರಾಜಕೀಯ ವಲಯಗಳಲ್ಲಿ ರಾಜ್ಯದಲ್ಲಿಯೇ ತನ್ನ ಛಾಪನ್ನು ಮೂಡಿಸಿರ್ತಕ್ಕಂಥ ಒಂದು ಜಿಲ್ಲೆ ಅಂತಲೇ ಹೇಳ್ಬೋದು. ಇದು ಈಗಿನ ಮಟ್ಟಿಗೆ ಹೇಳಬೇಕಾದ್ರೆ ಇದು ಒಂದು ಕುತೂಹಲದ ಘಟ್ಟವನ್ನೇ ತಲುಪುತ್ತೇನೋ ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹಿಂದೆ VL ಪಾಟೀಲ್ರು ಇದ್ದಾಗಿನಿಂದಲೂ ಕೂಡ, ಅಂದ್ರೆ ವಸಂತರಾವ್ ಪಾಟೀಲ್ರು ಅಂದ್ರೆ ರಾಯಬಾಗ ಹುಲಿ ಅಂತೇಳಿ ಅವ್ರನ್ನ ಕರಿತಿದ್ರು. ಆವಾಗಿನಿಂದ ಈಗಿನವರೆಗೂ ಕೂಡ ಬೆಳಗಾವಿ ಜಿಲ್ಲೆ ರಾಜಕೀಯ ಇತಿಹಾಸದಲ್ಲಿ ತನ್ನ ಛಾಪನ್ನು ಮೂಡಿಸಿರ್ತಕ್ಕಂಥ ಒಂದು ಜಿಲ್ಲೆ ಅಂತಲೇ ಭಾವಿಸ್ಬೋದು. ಹೀಗಿರುವಾಗ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಹಲವಾರು ಪ್ರತಿಷ್ಠಿತ ರಾಜಕೀಯ ಕುಟುಂಬಗಳು ಅಸ್ತಿತ್ವದಲ್ಲಿ ಇದ್ದರೂ ಕೂಡ ಈಗಿನ ಮಟ್ಟಿಗೆ ಹೇಳಬೇಕಂದ್ರೆ ಬೆಳಗಾವಿ ಜಿಲ್ಲೆಯ ಎರಡು ದೊಡ್ಡ ಕುಟುಂಬಗಳು, ರಾಜಕೀಯ ದೊಡ್ಡ ಕುಟುಂಬಗಳು, ಅವು ಈಗ ತಮ್ಮ ರಾಜಕೀಯ ಪ್ರತಿಷ್ಠೆಗಾಗಿ ಪಣಕ್ಕೆ ಇಟ್ಟಂತೆ ಅವರು ಈಗ ತಮ್ಮ ರಾಜಕೀಯ ಒಂದು ಅಸ್ತಿತ್ವಕ್ಕಾಗಿ ಹೋರಾಡ್ತಿದ್ದಾರೇನೋ ಅನ್ನುವಂಥ ಭಾವನೆಗಳು ಕೂಡ ಜಿಲ್ಲೆಯಲ್ಲಿ ಪ್ರತಿಧ್ವನಿಸ್ತಾ ಇದೆ ಅನ್ನೋದು ಕೂಡ ಸತ್ಯ. ಹೀಗಿರುವಾಗ ಈ ಒಂದು ಬೆಳವಣಿಗೆ ಮುಂದೆ ಯಾವ ರೀತಿಯ ಘಟ್ಟ ತಲುಪಬಹುದು ಅನ್ನುವುದನ್ನು ಊಹಿಸಲಿಕ್ಕೂ ಕೂಡ ಅಸಾಧ್ಯವಾಗಿರ್ತಕ್ಕಂಥ ಸನ್ನಿವೇಶ ಬೆಳಗಾವಿ ಜಿಲ್ಲೆಯಲ್ಲಿ ನಿರ್ಮಾಣವಾಗಿರೋದಂತೂ ಸತ್ಯ. ಹೀಗಿರುವಾಗ ಈ ಒಂದು <clears throat> ಜಿದ್ದಾಜಿದ್ದಿನ ರಾಜಕೀಯ ಹೋರಾಟಕ್ಕೆ ಕಾರಣಗಳೇನು ಅನ್ನುವುದನ್ನು ಕೂಡ ನಾವು ಮೆಲುಕು ಹಾಕಿದಾಗ ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬರ್ತಿರ್ತಕ್ಕಂಥ ಒಂದು ಎರಡು ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬರ್ತಿರ್ತಕ್ಕಂಥ ಒಂದು ಪ್ರತಿಷ್ಠೆಯ ಪೈಪೋಟಿ ಅಂತಲೇ ಇದೇ ಸಂದರ್ಭದಲ್ಲಿ ನಾನು ವ್ಯಾಖ್ಯಾನಿಸಲಿಕ್ಕೆ ಬಯಸ್ತೀನಿ. ಅದು ಕೂಡ ಹುಕ್ಕೇರಿ ಮತ್ತು ಯಮಕನಮರಡಿ ಹಾಗೂ ಗೋಕಾಕ್ ಜೊತೆಗೆ ಈಗ ಅರಭಾವಿ ಕ್ಷೇತ್ರವೂ ಕೂಡ ಸೇರಿದಂತೆ ಕಾಣಿಸ್ತಾ ಇದೆಯೇನೋ ಅನ್ನುವಂಥ ಭಾಸವೂ ಕೂಡ ಆಗ್ತಾ ಇರೋದು ಕೂಡ ಸುಳ್ಳಲ್ಲ. ಹೀಗಿರುವಾಗ ಈ ಒಂದು ಬೆಳವಣಿಗೆಗೆ ಕಾರಣಗಳೇನು ಅನ್ನೋದನ್ನು ಹುಡುಕ್ಲಿಕ್ಕೆ ನಾವು ಹೋದಾಗ ಈಗ ನಡೆದಿರ್ತಕ್ಕಂಥ ಚುನಾವಣೆ ಅಂದರೆ ಅಕ್ಟೋಬರ್ ತಿಂಗಳಿನಲ್ಲಿ ನಡೀತಿರ್ತಕ್ಕಂಥ DCC ಬ್ಯಾಂಕಿನ ಒಂದು ಪ್ರತಿಷ್ಠಿತ ಚುನಾವಣೆಯ ಕಣದಲ್ಲಿ ಎರಡು ಪ್ರತಿಷ್ಠಿತ ರಾಜಕೀಯ ಕುಟುಂಬಗಳು ಕೂಡ ಈಗ ತಮ್ಮ ಅಸ್ತಿತ್ವಕ್ಕಾಗಿ, ತಮ್ಮ ರಾಜಕೀಯ ಏಳಿಗೆಗಾಗಿ ಶ್ರಮಿಸ್ತಾ ಇರೋದು ಕೂಡ ಸುಳ್ಳಲ್ಲ. ಹೀಗಿರುವಾಗ ಈಗಿನ ಸಂದರ್ಭದಲ್ಲಿ ಈಗಿನ ಮಟ್ಟಿಗೆ ಹೇಳಬೇಕಂದ್ರೆ ಅದು ಒಂದು ನಿರ್ಣಾಯಕ ಹಂತದಲ್ಲಿ ನಿಂತಿದೆ ಅಂತಲೇ ಭಾವಿಸ್ಬೋದು. ಆದ್ದರಿಂದ ಈಗ ಈ ಸಂದರ್ಭದಲ್ಲಿ ಆ ಎರಡು ಕುಟುಂಬಗಳು ಯಾವುವು ಅನ್ನೋದನ್ನು ನಾವು ಮೆಲುಕು ಹಾಕಿದಾಗ ಒಂದು ಕತ್ತಿ ಕುಟುಂಬ, ಅದು ಕೂಡ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ತನ್ನ ಛಾಪನ್ನು ಮೂಡಿಸಿರ್ತಕ್ಕಂಥ ಒಂದು ದೊಡ್ಡ ರಾಜಕೀಯ ಕುಟುಂಬ. ಜೊತೆಗೆ ಗೋಕಾಕದ ಜಾರಕಿಹೊಳಿ ಕುಟುಂಬ. ಜಾರಕಿಹೊಳಿ ಕುಟುಂಬ ಒಂದು ರೀತಿಯಿಂದ ಈಗಿನ ಒಂದು ಪರಿಸ್ಥಿತಿಯನ್ನು ನಾವು ನೋಡಲಿಕ್ಕಾಗಿ ಈಗ ಅದು ಬೆಳಗಾವಿ ಜಿಲ್ಲೆಯಲ್ಲಿ ತನ್ನ ಹಿಡಿತವನ್ನು ಸಾಧಿಸಿ ಬಿಟ್ಟಿತೇನೋ ಅನ್ನುವಂಥ ಭಾವನೆಗಳು ಕೂಡ ಮೂಡಿರುವಾಗ ಕತ್ತಿ ಕುಟುಂಬವು ಕೂಡ ದಿಗ್ಗನೆ ಎದ್ದು ಕುಳಿತಿರುವುದು ಕೂಡ ಸುಳ್ಳಲ್ಲ. ಹೀಗಿರುವಾಗ ಪ್ರತಿಷ್ಠಿತ ಬೆಳಗಾವಿಯ DCC ಬ್ಯಾಂಕಿನ ಚುನಾವಣೆ ತನ್ನ ಇತಿಹಾಸದಲ್ಲಿಯೇ ಕಂಡು ಕೇಳರಿಯದಂಥ ಒಂದು ರಿಸಲ್ಟನ್ನು ಕೂಡ ಈ ಸಂದರ್ಭದಲ್ಲಿ ಅದು ನೀಡಬಹುದೇನೋ ಅನ್ನುವಂಥ ಚರ್ಚೆಗಳು ಕೂಡ ಜಿಲ್ಲೆಯಲ್ಲಿ ಜನಜನಿತವಾಗ್ತಾ ಇವೆ ಹಾಗೂ ಮಾತನಾಡಲ್ಪಡ್ತಾ ಇವೆ ಅನ್ನೋದು ಕೂಡ ಸುಳ್ಳಲ್ಲ. ಹೀಗಿರುವಾಗ ಈಗಿನ ಒಂದು ಹುಕ್ಕೇರಿಯ ವಿದ್ಯುತ್ ಸಹಕಾರಿ ಸಂಘದ ಒಂದು ಚುನಾವಣೆಯಲ್ಲಿ ಆಗಲಿ ಅಥವಾ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆಯ ಕಾರ್ಖಾನೆಯ ಒಂದು ಆಡಳಿತ ಮಂಡಳಿಯನ್ನು ಹತೋಟಿಗೆ ತೆಗೆದುಕೊಳ್ಳುವಲ್ಲಿ ಈಗ ಜಾರಕಿಹೊಳಿ ಕುಟುಂಬ ಹಾಗೂ ಜೊಲ್ಲೆ ಕುಟುಂಬ ಅವು ಈಗಾಗಲೇ ಯಶಸ್ವಿ ಆಗಿರುವ ಒಂದು ಸಂಗತಿ ತಮ್ಮೆಲ್ಲರಿಗೂ ಕೂಡ ತಿಳಿದಿದ್ದು, ಹೇಗಾದರೂ ಮಾಡಿ ಹಿರಣ್ಯಕೇಶಿ ಸಹಕಾರಿ ಸಂಘ ಸಕ್ಕರೆ ಕಾರ್ಖಾನೆಯನ್ನು ಹಾಗೂ ಹುಕ್ಕೇರಿಯ ಪ್ರತಿಷ್ಠಿತ ವಿದ್ಯುತ್ ಸಹಕಾರಿ ಸಂಸ್ಥೆಯನ್ನು ಜೊತೆಗೆ ಬೆಳಗಾವಿ DCC ಬ್ಯಾಂಕನ್ನು ಶತಾಯ ಗತಾಯ ತನ್ನ ಕೈವಶ ಮಾಡಿಕೊಳ್ಳಲು ಕತ್ತಿ ಕುಟುಂಬವೂ ಕೂಡ ಹಿಂದೆ ಬಿದ್ದಿಲ್ಲ. ಅದು ಕೂಡ ತನ್ನ ಒಂದು ಚಾರಿತ್ರಿಕ ಮಟ್ಟದಲ್ಲಿ ಈಗ ಅದು ಮುಂಚೂಣಿಯಲ್ಲಿ ಮುನ್ನಡೀತಾ ಇದೆ ಅನ್ನುವಂಥ ಭಾಸಗಳು ಕೂಡ ಬೆಳಗಾವಿ ಜಿಲ್ಲೆಯ ಹೊಲಗಳಲ್ಲಿ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಜೊಲ್ಲೆ ಹಾಗೂ ಜಾರಕಿಹೊಳಿ ಕುಟುಂಬ ಈಗ ಒಂದಾಗಿವೆಯೇನೋ ಅನ್ನುವಂಥ ಭಾವನೆಗಳು ಮೂಡಿದರೂ ಕೂಡ ಲಿಂಗಾಯತರು ಯಾವಾಗ ಬೇಕಾದರೂ ಕೂಡ ಒಂದಾಗಬಹುದು. ತಮ್ಮ ಒಂದು ಪ್ರತಿಷ್ಠೆಯ ಒಂದು ವಿಚಾರವಾಗಿ ಅವರು ಎಲ್ಲ ತಮ್ಮ ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಿ ಒಂದಾಗಿ ಒಕ್ಕಟ್ಟಾಗಿ ಚುನಾವಣೆಯನ್ನು ಎದುರಿಸಿದ್ದೇ ಆತಂತಂದರೆ ಅವರು ಕೂಡ ಮೇಲುಗೈ ಸಾಧಿಸಬಹುದು ಅನ್ನುವಂಥ ಮಾತುಗಳು ಕೂಡ ಜಿಲ್ಲೆಯಲ್ಲಿ ಜನಜನಿತವಾಗ್ತಾಯಿವೆ. ಹೀಗಿರುವಾಗ ಬೆಳಗಾವಿ ಜಿಲ್ಲೆಯ ಮಟ್ಟಿಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಹೇಳಬೇಕಂತಂದರೆ ಜಾರಕಿಹೊಳಿ ಕುಟುಂಬ ಒಂದು ಪ್ರತಿಷ್ಠಿತ ಕುಟುಂಬ. ಅದು ಕೂಡ ಈಗ ಬೆಳಗಾವಿ ಜಿಲ್ಲೆಯಲ್ಲಿಯೇ ಹಾಗೂ ರಾಜ್ಯದಲ್ಲಿಯೇ ತನ್ನ ಛಾಪನ್ನು ಮೂಡಿಸಿರ್ತಕ್ಕಂಥದ್ದು. 3 ಜನ ಶಾಸಕರು, ಅದರಲ್ಲಿ ಒಬ್ಬರು ಈಗ ಮಂತ್ರಿ ಇದ್ದಾರೆ ಹಾಗೂ ಒಬ್ಬರು ವಿಧಾನ ಪರಿಷತ್ ಸದಸ್ಯರು ಹಾಗೂ ಮತ್ತೊಬ್ಬರು ಲೋಕಸಭಾ ಸದಸ್ಯರು ಆಗಿ ಅದು ತನ್ನ ಒಂದು ಪ್ರತಿಷ್ಠೆಯ ಒಂದು ಮನೆತನವಂತೆ ಈ ಸಂದರ್ಭದಲ್ಲಿ ಹೇಳ್ಬೋದು. ಹೀಗಿರುವಾಗ ಯಾರೂ ಕೂಡ ಸನ್ಯಾಸಿಗಳಲ್ಲ ಅನ್ನೋದನ್ನು ಕೂಡ ಈ ಒಂದು ಚುನಾವಣೆಗಳಲ್ಲಿ ಅದು ತನ್ನ ಒಂದು ಪ್ರತಿಷ್ಠೆಯನ್ನೇ ಪಣವಾಗಿಟ್ಟು ಹೋರಾಟ ಮಾಡಲಿಕ್ಕೆ ಅಣಿಯಾಗಿದೆಯೇನೋ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗ್ತವೆ. ಈಗಾಗಲೇ ಅರಭಾವಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಿಗೂ ಸಂಚರಿಸಿ ತಮ್ಮ ಬೆಂಬಲಿಗ ಅಭ್ಯರ್ಥಿಗಳನ್ನು ಚುನಾವಣೆಯ ಕಣದಲ್ಲಿ ನಿಲ್ಲಿಸಲು ಹಾಗೂ ಅವರನ್ನು ಆಯ್ಕೆ ಮಾಡಲು ಶ್ರಮ ಪಡ್ತಾ ಇದ್ದಾರೆ. ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಕೂಡ ಈ ಒಂದು DCC ಬ್ಯಾಂಕಿನ ಚುನಾವಣೆಯ ಮೇಲೆ ಕಣ್ಣಿಟ್ಟಿದ್ದಾರೆ. ಅವರು ಕೂಡ ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಹಾಗೂ ತಮ್ಮ ಬೆಂಬಲಿತ ಅಭ್ಯರ್ಥಿಗಳಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತವೆ. ಹೀಗಿರುವಾಗ ಈ ಒಂದು ಪ್ರತಿಷ್ಠೆಯ ಒಂದು ಇಲೆಕ್ಷನ್ ಆಗಿರ್ತಕ್ಕಂಥ, ಚುನಾವಣೆ ಆಗಿರ್ತಕ್ಕಂಥ DCC ಬ್ಯಾಂಕನ್ನು ಯಾರು ತಮ್ಮ ಕೈವಶ ಮಾಡಿಕೊಂಡು ಆ ಒಂದು DCC ಬ್ಯಾಂಕಿನಲ್ಲಿ ಪ್ರತಿಷ್ಠಾಪನೆಗೊಳ್ತಾರೆ ಅನ್ನೋದು ಹೇಳಲಿಕ್ಕೂ ಕೂಡ ಅಸಾಧ್ಯವಾಗಿರ್ತಕ್ಕಂಥ, ಊಹಿಸಲಿಕ್ಕೂ ಕೂಡ ಅಸಾಧ್ಯವಾಗಿರ್ತಕ್ಕಂಥ ಸನ್ನಿವೇಶ ಜಿಲ್ಲೆಯಲ್ಲಿ ನಿರ್ಮಾಣವಾಗಿರೋದಂತೂ ಸತ್ಯ. ಇನ್ನು ಕತ್ತಿ ಕುಟುಂಬದ ರಮೇಶ್ ಕತ್ತಿಯವರು ಗೋಕಾಕ್ ನಗರಕ್ಕೆ ತಮ್ಮ ಪಾದಾರ್ಪಣೆಯನ್ನು ಕೂಡ ಮಾಡಿದ್ದಾರೆ ಅಂತಲೇ ಈ ಸಂದರ್ಭದಲ್ಲಿ ವ್ಯಾಖ್ಯಾನಿಸಲಾಗ್ತಾ ಇದೆ. ಅವರು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಗೋಕಾಕ್ ಅಥವಾ ಅರಬಾವಿ ಮತಕ್ಷೇತ್ರದಿಂದ ಸ್ಪರ್ಧಿಸುವ ಸ್ಪಷ್ಟ ಸೂಚನೆಯನ್ನು ಕೂಡ ಈ ಸಂದರ್ಭದಲ್ಲಿ ನೀಡಿದ್ದಾರೇನೋ ಅನ್ನುವಂಥ ಭಾವನೆಗಳು ಕೂಡ ಈಗಾಗಲೇ ಅವರು ತಮ್ಮ ಒಂದು ರಾಜಕೀಯ ವಲಯಗಳಲ್ಲಿ ಮಾತನ್ನು ಕೂಡ ಹರಿಬಿಟ್ಟಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತವೆ. ಆದರೆ ಜಾರಕಿಹೊಳಿ ಕುಟುಂಬವು ಕೂಡ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರವನ್ನು ಕೈವಶ ಮಾಡಿಕೊಳ್ಳುವಲ್ಲಿ ಅದು ಕೂಡ ಹಿಂದೆ ಬಿದ್ದಿಲ್ಲ. ಈಗಾಗಲೇ ಅದು ಆ ಒಂದು ಕ್ಷೇತ್ರದಲ್ಲಿ ತನ್ನ ಒಂದು ಪ್ರಭಾವಳಿಯನ್ನು ಬೆಳೆಸಲಿಕ್ಕೆ ಹಾಗೂ ಅದನ್ನು ಪ್ರತಿಷ್ಠಾಪಿಸಲಿಕ್ಕೆ ಈಗಾಗಲೇ ಅದು ಪ್ರಾರಂಭ ಮಾಡಿದೆ ಅಂತಲೇ ರಾಜಕೀಯ ವಲಯಗಳಲ್ಲಿ ಕೇಳಿ ಬರ್ತಾ ಇರೋದು ಕೂಡ ಸುಳ್ಳಲ್ಲ. ಹೀಗಿರುವಾಗ ರಾಜಕೀಯ ವಲಯದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಬೆಳಗಾವಿ ಜಿಲ್ಲೆಯ ಮಟ್ಟಿಗೆ ಹೇಳಬೇಕಂದ್ರೆ ಕತ್ತಿ ಕುಟುಂಬ ಹಾಗೂ ಜಾರಕಿಹೊಳಿ ಕುಟುಂಬ ಯಾವ ರೀತಿಯ ನಿರ್ಣಾಯಕ ಹಂತದಲ್ಲಿ, ನಿರ್ಣಾಯಕ ಘಟ್ಟದಲ್ಲಿ, ನಿರ್ಣಾಯಕ ನಿರ್ಣಯಗಳನ್ನು ತೆಗೆದುಕೊಳ್ಳುವಲ್ಲಿ ಯಾವ ರೀತಿ ಪಾತ್ರ ವಹಿಸ್ತಾವೆ, ಆ ಒಂದು ಪಾತ್ರದ ಮೇಲೆ ಮುಂದಿನ ಜಿಲ್ಲೆಯ ರಾಜಕೀಯ ಬೆಳವಣಿಗೆಗಳು ಆಗಬಹುದು, ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಭಾವನೆಗಳು ಕೂಡ ಬೆಳಗಾವಿ ಜಿಲ್ಲೆಯ ರಾಜಕೀಯ ಮಟ್ಟದಲ್ಲಿ ಕೇಳಿ ಬರ್ತವೆ. ಹೀಗಿರುವಾಗ ಲಕ್ಷ್ಮಣ ಸವದಿಯವರು, ಜೊಲ್ಲೆಯವರು, ಆಮೇಲೆ ಪ್ರಭಾಕರ್ ಕೋರೆಯವರು, ಇನ್ನೂ ಹಲವಾರು ದಿಗ್ಗಜ ನಾಯಕರು, ಅಶೋಕ್ ಪಟ್ಟಣ್ ಅವರು, ಇನ್ನೂ ಹಲವಾರು ದಿಗ್ಗಜ ನಾಯಕರೆನಿಸಿಕೊಂಡವರು ತಮ್ಮ ಒಂದು ಪಾತ್ರವನ್ನು ಕೂಡ ಈ ಒಂದು ಚುನಾವಣೆಯಲ್ಲಿ ಪ್ರತಿಷ್ಠಾಪನೆಗೊಳಿಸಲಿಕ್ಕೆ, ಪ್ರತಿಷ್ಠಾಪನೆ ಆಗಲಿಕ್ಕೆ ಅವರು ಕೂಡ ಶ್ರಮ ಪಡ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಅವರ ಕಾರ್ಯಕ್ಷೇತ್ರ ಹಾಗೂ ಅವರ ಕಾರ್ಯಕ್ಷಮತೆಯನ್ನು ಕೂಡ ಹೊರಗೆ ಹಚ್ಚಲಾಗ್ತಾ ಇದೆ ಅನ್ನುವಂಥ ಮಾತುಗಳು ಕೂಡ ಜಿಲ್ಲೆಯಲ್ಲಿ ಜನಜನಿತವಾಗ್ತಾ ಇವೆ. ಹೀಗಿರುವಾಗ ಎರಡು ದಿಗ್ಗಜ ರಾಜಕೀಯ ಕುಟುಂಬಗಳ ಜಿದ್ದಾಜಿದ್ದಿನ ಪ್ರತಿಷ್ಠೆಯ ಕಣವಾಗಿರ್ತಕ್ಕಂಥ DCC ಬ್ಯಾಂಕಿನ ಚುನಾವಣೆ ನಿಜಕ್ಕೂ ಕೂಡ ಮದಗಜಗಳ ಒಂದು ಕಾಳಗ ಜಿಲ್ಲೆಯಲ್ಲಿ ನಡೀತಾ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ Kannadiga channel YTಯ ಮೂಲಕ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ Kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. Kannadiga channel YTಯ ಎಲ್ಲ ವೀಕ್ಷಕರಿಗೆ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಈ ಸಂಚಿಕೆಯನ್ನು ಎಲ್ಲರಿಗೂ ತಲುಪಿಸ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.